ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವಿವತ್ತು ಚಿತ್ರದುರ್ಗ ಹೂವಿನ ಮಾರುಕಟ್ಟೆಯ ಬೆಲೆ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಸೆಂಟೆಲ್ಲ ಹೂವಿನ ಬೆಲೆ ಮಾರಿಗೆ 200 ರೂಪಾಯಿ. ಬೆಳ್ಳೆಂಟಿ ಹೂವಿನ ಬೆಲೆ ಮಾರಿಗೆ 120 ರೂಪಾಯಿ. ಪೂರ್ಣಿಮಾ ಹೂವಿನ ಬೆಲೆ ಮಾರಿಗೆ 220 ರೂಪಾಯಿ. ಆಸ್ಟ್ರೇಲಿಯಾ 200 ರೂಪಾಯಿ. ಚಾಂದಿನಿ ಮಾರಿಗೆ 200 ರೂಪಾಯಿ ಆಗಿರುತ್ತದೆ. ರೆಡ್ ರೂಬಿ ಮಾರಿಗೆ 250 ರೂಪಾಯಿ ಆಗಿದೆ. ಕನಕಾಂಬರ ಬಿಡಿ 600 ರೂಪಾಯಿ ಕೆಜಿ ಆಗಿದೆ. ದಯವಿಟ್ಟು ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೂರ್ಣಿಮಾ ವೈಟ್ 220 ರೂಪಾಯಿ. ಹೂವು ಏನು ಡೌನ್ ಆಗಿಲ್ಲ ಅಷ್ಟೊಂದು. ಕನಕಾಂಬರ 80 ರೂಪಾಯಿ ಕಟ್ಟಿದ್ದು ಮಾರಿಗೆ. ಅದೇ ರೀತಿ ಸುಗಂಧರಾಜ ನಾಟಿ 150, ಬಾದಾಮಿ 180 ರೂಪಾಯಿ. ರೆಡ್ ರೋಸ್ 150, ಯೆಲ್ಲೋ ರೋಸ್ 180, ಕಾಕಡ 700, ದುಂಡು ಮಲ್ಲಿಗೆ 600, ಸೂಜಿ ಮಲ್ಲಿಗೆ 700, ಕಟ್ಟಿದ್ದು ಕಾಕಡ 70 ರೂಪಾಯಿ. ಪತ್ರೆ 80 ರೂಪಾಯಿ ಕೆಜಿ ನಡೀತಾ ಇದೆ. ಅದೇ ರೀತಿ ಚೆಂಡು ಹೂವು 90 ರೂಪಾಯಿ ಕೆಜಿ ನಡೀತಾ ಇದೆ. ಧನ್ಯವಾದಗಳು.